ಇವತ್ತು ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ DK brothers ಈಗ ಟೆಂಪಲ್ ರನ್ ಮಾಡಿದ್ದಾರೆ. ತಮಿಳುನಾಡಿನ ಕಂದನ್ ಗುಡಿಯ ಮುರುಗಾ ದೇಗುಲಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಶನೇಶ್ವರ ಅಂತೇಳಿ ಅಂದರೆ ತಿರುನಲ್ಲೂರು ಶನೇಶ್ವರ ಸ್ವಾಮಿ ದೇಗುಲದಲ್ಲೂ ಕೂಡ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಸಹೋದರ ಡಿಕೆ ಸುರೇಶ್ ಭಾಗಿಯಾಗಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಅವರ ಸಹೋದರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಅವರು ತಮಿಳುನಾಡಿನ ತಿರುನಲ್ಲೂರು ಶನೇಶ್ವರ ಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಅವರ ಸಹೋದರ ಸುರೇಶ್ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ, ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ. ಸೊ ಈಗ ಕುಟುಂಬ ಸಮೇತರಾಗಿ ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಹೊಸ ವರ್ಷ ಭಾರತೀಯರಿಗೆ. ಸೊ ಹೊಸ ವರ್ಷದಂದು ಇವತ್ತು ಯುಗಾದಿ ಹಬ್ಬ. ಸೊ ಹಾಗಾಗಿ DK brothers temple ರನ್ನನ್ನು ಮುಂದುವರಿಸಿದ್ದಾರೆ. ತಮಿಳುನಾಡಿನ ಕಂದನ್ಗುಡಿಯ ಮುರುಗಾ ದೇಗುಲಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ತಿರುನಲ್ಲೂರು ಶನೇಶ್ವರ ಸ್ವಾಮಿ ದೇಗುಲದಲ್ಲಿ ಇವತ್ತು DK brothers ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸೊ ಈಗಾಗಲೇ ಕ್ಯಾಂಪೇನ್, ಪ್ರಚಾರ, ಶಕ್ತಿ ಪ್ರದರ್ಶನ ಅಂತೂ ಆರಂಭ ಆಗಿದೆ. ಸೊ ಇವತ್ತು ಹಬ್ಬ ಬೇರೆ ಅಲ್ವಾ? ಸೊ ಹಾಗಾಗಿ ಹಬ್ಬದ ಪ್ರಯುಕ್ತವಾಗಿ ಡಿಕೆ ಶಿವಕುಮಾರ್ ಹಾಗೂ ಅವರ ಸಹೋದರ ಡಿಕೆ ಸುರೇಶ್ ಇಬ್ಬರು ಅಣ್ಣ ತಮ್ಮಂದಿರು ಇಬ್ಬರು ಕೂಡ ದೇಗುಲಕ್ಕೆ ಭೇಟಿಯನ್ನು ಕೊಟ್ಟು ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡಿದ್ದಾರೆ.
ಕರತಲ ಕಮಲೆ ಸರ್ವದಾ ಧನಲಕ್ಷ್ಮೀ, ಲೋರ್ಗಂಧೆ ವೀರಲಕ್ಷ್ಮೀ, ಹೃದಯ ಸರಸಿಜೆ ಪೂರ್ಣ ಕಾರುಣ್ಯಲಕ್ಷ್ಮೀ, ಜಿಹ್ವಾಗ್ರೆ ಸತ್ಯಲಕ್ಷ್ಮೀ, ಸಕಲ ಗುಣಗಣ ಸಂಪರೇ ಕೀರ್ತಿಲಕ್ಷ್ಮೀ, ಸರ್ವಾಂಗೇ ಸೌಮ್ಯಲಕ್ಷ್ಮೀ, ಭವತು ಭವತು ಸರ್ವ ಸಾಮ್ರಾಜ್ಯಲಕ್ಷ್ಮೀ. ಶನೈಶ್ವರ ಮುಕ್ತಿನಾಂ ಅನುಗ್ರಹ.
Personally very happy because we are facing serious drought and water crisis. Let the New Year be a change in everyone's life. That is why I have come to request. Last time I had come, I did not come here. This time before our election, I Lord Shaneshwara give you strength. Personally very happy because we are facing serious drought and water crisis. Let the New Year be a change in everyone's life. That is why I have come to request. Lord Last time
S, ಆ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, DK brothers temple run ಅನ್ನ ಮುಂದುವರಿಸಿರುವಂಥದ್ದು. ಇವತ್ತು ವಿಶೇಷವಾಗಿರುವಂಥ ದಿನ. ಸೊ ನಮಗೆಲ್ರಿಗೂ ಹೊಸ ವರ್ಷ ಇದು. ಸೊ ಹಾಗಾಗಿ ಇವತ್ತು ಯುಗಾದಿ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ DK brothers temple run ಶುರು ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಇನ್ನು ಅವರ ಸಹೋದರ ಡಿಕೆ ಸುರೇಶ್ ಅವರು ಇಬ್ಬರು ಕೂಡ ಭೇಟಿಯನ್ನು ಕೊಟ್ಟು ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ತಮಿಳುನಾಡಿನ ಕಂದನ್ ಗುಡಿಯ ಮುರುಗಾ ದೇಗುಲಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.